ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. Hruday Samrat episode twenty five. ನಾಳೆ ನಡೆಯುವ ಡ್ರಾಮಾಕ್ಕೆ ಗಂಡ ಹೆಂಡತಿ ಇಬ್ಬರು ಮಾಸ್ಟರ್ ಪ್ಲಾನ್ ಮಾಡಲು ಸಿದ್ಧರಾದರು. ಆಕಾಶ್ ತಂದಿಟ್ಟಿದ್ದ ಹಾಸಿಗೆ ಮೇಲೆ ಮಲಗಲು ಹೋದವಳನ್ನ ತಡೆದವ, ಪರವಾಗಿಲ್ಲ ಇಲ್ಲಿಯೇ ಮಲಗು ಎತ್ತಲೂ ನೋಡುತ್ತಾ ನುಡಿದ. ಅವನನ್ನೇ ಬಾಯಿ ಬಿಟ್ಕೊಂಡು ನೋಡ್ತಿದ್ದವಳನ್ನ ನೋಡಿ, ಹೋಗ್ಲಿ ಪಾಪ ಅಂತಷ್ಟೆ, ನಿಂಗಿಷ್ಟ ಇಲ್ಲ ಅಂದರೆ ತೊಂದರೆ ಇಲ್ಲ, ಇಲ್ಲೂ ಅವನ ಅಹಂ ಬಿಡಲೊಲ್ಲ. ಹೇ ಹಾಗೇನಿಲ್ಲ. ಅವಳೊಂದು ಬದಿಗೆ ಅವನೊಂದು ಬದಿಗೆ ಮಲಗಿದ್ರು. ಅವಳಿಗೋ ವಿಪರೀತ ಆಶ್ಚರ್ಯ ಆನಂದ ಒಟ್ಟೊಟ್ಟಿಗೆ. ಸಿ ಹಾರ್ಟ್ ಅವನೆಂದ ತನ್ನ ಕೈ ತಲೆಗೆ ಒತ್ತುಕೊಟ್ಟು ಮೊಣಕೈ ದಿಂಬಿಗೆ ಆನಿಸಿ ಅವಳ ಕಡೆ ತಿರುಗಿ ಅವಳನ್ನೇ ನೋಡುತ್ತಾ. ಆತನಿಗೆ ವಿರುದ್ಧ ದಿಕ್ಕಿನಲ್ಲಿ ಮಲಗಿದ್ದವಳು ಅವನ ಧ್ವನಿ ಕೇಳಿ ಕರೆದ್ರಾ ಅವನ ಕಡೆ ತಿರುಗುತ್ತಾ ಪ್ರಶ್ನಿಸಿದ್ಲು. ನಾಳೆ ಎಂದು ಶುರು ಮಾಡಿದವ ಮಾತನಾಡುತ್ತಲೇ ಇದ್ದ. ಅವಳೆಂದು ಅವನು ಇಷ್ಟು ಮಾತನಾಡಿದ್ದು ನೋಡಿದ್ದೂ ಇಲ್ಲ, ಕೇಳಿದ್ದಂತೂ ಮೊದಲೇ ಇಲ್ಲ. ಅವನನ್ನೇ ಪಿಳಿಪಿಳಿ ಕಣ್ಬಿಟ್ಟು ನೋಡುತ್ತಿದ್ದವಳು ಅವನೆಂದೂ ನನ್ನೊಡನೆ ಸರಿಯಾಗಿ ಮಾತನಾಡಿದ್ದೇ ಇಲ್ಲ, ಅಂಥದ್ರಲ್ಲಿ ಇಂದು ಇಷ್ಟು ಫ್ರೀಯಾಗಿ ಮಾತಾಡ್ತಾ ಇದ್ದಾನಂದ್ರೆ ನಂಬಲು ಸಾಧ್ಯವಾದರೂ ಹೇಗೆ ಆಕೆ? ಹ್ಞೂ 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 ಎಂದು ಅವನ ಮಾತಿಗೆಲ್ಲ ಹೂಗುಡುತ್ತಿದ್ದವಳು ತೂಕಡಿಸುತ್ತಿದ್ಲು. ಅವಳು ಕಣ್ಮುಚ್ಚಿ ಕಷ್ಟಪಟ್ಟು ತೆರೆಯುವುದನ್ನು ನೋಡಿದವ ಹೋಯ್ ಎಂದು ಜೋರಾಗಿ ಅವನ ಮಾತಿಗೆ ನಿದ್ರೆ ಮಾಡುತ್ತಿದ್ದವಳು ಧಡಕ್ಕನೆ ಎದ್ದು ಕುಳಿತಳು. ಏನಾಯಿತು ಸಾಮ್ರಾಟ್? ಬೆದರು ಕಣ್ಣಿಂದ ಸುತ್ತಲೂ ನೋಡುತ್ತಿದ್ದವಳನ್ನ, ಅಲ್ಲ ನಾನೇನಿಲ್ಲಿ ಜೋಗುಳ ಹಾಡ್ತಿದ್ದೀನಾ, ನಿದ್ರೆ ಮಾಡ್ತಿದ್ದೀಯಲ್ಲ ಕೋಪ ಮಿಶ್ರಿತ ಧ್ವನಿಯಲ್ಲಿ ನುಡಿದ. ತಲೆ ಕೆರೆದುಕೊಂಡವಳು, ಅದು ಸಾಮ್ರಾಟ್, ಅಪರೂಪಕ್ಕೆ ನೀವು ಹೀಗೆ ಮಾತಾಡಿದರೆ ಜೋಗುಳನೇ ಅನ್ಸೋದು ಮನದಲ್ಲಿ ಅಂದುಕೊಂಡಳಾದರೂ ಮಾತು ಅವನ ಮುಂದೆ ಆಚೆ ಬರಲಿಲ್ಲ. ಸಾಮ್ರಾಟ್, ನನಗೆ ಗೊತ್ತು ನಾಳೆ ಡೈರೆಕ್ಷನ್ ನಿಮ್ಮದು, ಸ್ಕ್ರೀನ್ ಪ್ಲೇ ನನ್ನದಂತ. ನನ್ನ ಜೊತೆಗೆ ಪಂಚಮಿನ ದೇವಸ್ಥಾನಕ್ಕೆ ಕಳಿಸಿದ್ರೆ ಸಾಕು, ಮಿಕ್ಕಿದ್ದೆಲ್ಲ ನಾನು ನೋಡ್ಕೋತೀನಿ. ಓಕೆ, ಸದ್ಯಕ್ಕೆ ನನಗೆ ತುಂಬ ನಿದ್ರೆ ಬರ್ತಿದೆ, ಗುಡ್ ನೈಟ್. ಮತ್ತೆ ಮಲಗಿದ್ಲು. ಹಾರ್ಟ್ ಹಾರ್ಟ್ ಎಂದು ನಿಧಾನವಾಗಿ ಕೂಗಿದ. ಆಕೆ ಎದ್ದೇಳಲಿಲ್ಲ. ಅಲ್ಲ, ದೆವ್ವಗಳ ಹಾಗೆ ರಾತ್ರಿ ಹೊತ್ತು ಎಚ್ಚರವಿದ್ದು ಅಭ್ಯಾಸ ನಂಗಿದೆ ಅಂತ ಇವಳಿಗೆ ಕಾಟ ಕೊಡೋದು ಎಷ್ಟು ಸರಿ ಮಿಸ್ಟರ್ ಸಾಮ್ರಾಟ್, ಸುಮ್ಮನೆ ಮಲಗಿ, ನಾಳೆ ಬೆಳಗ್ಗೆ ಯೋಚಿಸುತ್ತಲೇ ಅವ ಮಲಗಿದ್ದ ಅವನ ಬಗ್ಗೆ. ಹೃದ್ ಮನೆಗೆ ಬಂದವನೇ ತನ್ನ ತಂದೆಯ ರೂಮಿಗೆ ತೆರಳಿ ಇಂದು ತಂಗಿಯನ್ನ ನೋಡಿ ಬಂದ ಖುಷಿಯನ್ನ ಹಂಚಿಕೊಂಡ. ಇವನನ್ನ ಎದುರು ನೋಡುತ್ತಲೇ ಇದ್ದ ಕ್ಷಿತ್, ದಯಾ ಹೇಗಿದ್ದಾಳೆ ಇಬ್ಬರು ಒಟ್ಟಿಗೆ ಕೇಳಿದ್ರು. ಅವನಿನ್ನೂ ತಂಗಿಯನ್ನ ನೋಡಿದ ಖುಷಿಯಲ್ಲೇ ಇದ್ದವನು ಅವಳ ಮುಖ ನೆನೆದು ಯಾಕೋ ಏನೋ ಸರಿಯಿಲ್ಲ ಅನ್ನಿಸ್ತು. ದಯಾ ತುಂಬ ಸೊರಗಿ ಹೋಗಿದ್ದಾಳೆ ಕ್ಷಿತ್, ಆದರೆ ಅಪ್ಪನ ಮುಂದೆ ಮರೆತು ನುಡಿದವ. ಅವರ ಆತಂಕ ಕಂಡು, ಅಂದರೆ ಅಪ್ಪನ ಚಿಂತೆ ನಮ್ಮೆಲ್ಲರ ಯೋಚನೆಯಿಂದ ಮಾತು ತೇಲಿಸಿದ. ಏನೇ ಆಗಲಿ ಒಮ್ಮೆ ಹೋಗಿ ಬರುವ. ಹಾಂ ಅಪ್ಪ, ಕ್ಷಿತ್ ಕಣ್ಣಲ್ಲೇ ಆಚೆ ಕರೆದವ ದಯಾ ಹೇಗಿದ್ದಾಳೆ ಮತ್ತೆ ಕೇಳಿದ್ದ.
ನೀನು ಕೊಟ್ಟ ಅಡ್ರೆಸ್ ಹುಡುಕಿ ಹೋದಾಗ ಆ ಮನೆ ನೋಡಿ ನಾನು ನಮ್ಮ ತಂಗಿ ಆ ಮನೆಯಲ್ಲಿ ಮಹಾರಾಣಿ ಥರ ಸಂತೋಷವಾಗಿರ್ತಾಳೆ ಅಂದ್ಕೊಂಡಿದ್ದೆ. ಆದರೆ ನನ್ನ ತಂಗಿ ನಿಜಕ್ಕೂ ಹೃದಯವಂತೆ ಕ್ಷಿತ್. ಅವಳಿಗಲ್ಲಿ ಎಷ್ಟೇ ಕಷ್ಟ ಆದರೂ ನನ್ನ ಬಳಿ ಏನನ್ನೂ ಹೇಳ್ಕೊಳ್ಳಿಲ್ಲ. ನನಗೆ ಅನ್ನಿಸೋ ಪ್ರಕಾರ ಅವಳಲ್ಲಿ ಖುಷಿಯಾಗಂತೂ ಇಲ್ವೋ? ಯೋಚನೆ ಬೇಡ ಬ್ರೋ, ನಾವಿಬ್ಬರು ಒಮ್ಮೆ ಹೋಗೋಣ ಆಯಿತಾ? ಅದು ಸರಿ, ಇದ್ದಕ್ಕಿದ್ದಂತೆ ನಿಮಗೆ ಯಾವ ವೃಕ್ಷದ ಕೆಳಗೆ ಜ್ಞಾನೋದಯ ಆಯಿತು? ತಂಗಿಯನ್ನು ನೋಡುವ ಸಾಹಸ ಮಾಡಿದ್ರಿ, ಅದು ಇಷ್ಟೊಂದು ಪ್ರೀತಿಯಿಂದ ಕಿಚಾಯಿಸುತ್ತಾ ನುಡಿದ ಕ್ಷಿತ್. ಹಾ ಕ್ಷಿತ್, ನಾನು ನನ್ನ ತಂಗಿಗೆ ತಾಯಿ ಪ್ರೀತಿ ಹೋಗಲಿ, ಸ್ವಂತ ಅಣ್ಣನಂತೂ ಅದು ಹೋಗಲಿ, ಒಬ್ಬ ಮನುಷ್ಯನಂತೂ ನೋಡ್ಕೊಳ್ಳಿಲ್ಲ. ಆದರೆ ಯಾವ ಯಾವ ವ್ಯಕ್ತಿ ಎಲ್ಲೆಲ್ಲಿ ಅಂದರೆ ಒಂದು ಗುಂಡು ಪಿನ್ನಿಂದ ಹೇಗೆ ದೊಡ್ಡ ದೊಡ್ಡ ಕೆಲಸಗಳು ಸಾಧ್ಯವಾಗುತ್ತವೆಯೋ ಹಾಗೆ ನಮ್ಮ ಜೀವನದಲ್ಲಿ ಬರುವ ಕೆಲವೊಂದು ವ್ಯಕ್ತಿಗಳಿಂದ ನಾವು ತಿಳಿದಂತೆ ನಮ್ಮ ಯೋಚನೆ, ವ್ಯಕ್ತಿತ್ವವೇ ಬದಲಾಗ್ಬಿಡುತ್ತೆ. ಅಣ್ಣ ಪ್ಲೀಸ್, ಅದೇನು ವಿಷಯ ಹೇಳಪ್ಪ ಮೊದಲು. ನೀನು ಸುಮ್ಮನೆ ಅದು ಇದು ಅಂದರೆ ನಮಗೆ ಅವೆಲ್ಲ ಅರ್ಥವಾಗೋಲ್ಲ. ಅವನ ಕೈ ಬೆರಳನ್ನು ನೋಡಿಕೊಳ್ಳುತ್ತಾ, ನಾನೊಂದು ಹುಡುಗಿನ ಲವ್ ಮಾಡ್ತಿದ್ದೀನಿ ಕ್ಷಿತ್, ನಮ್ಮ ಆಫೀಸ್ನಲ್ಲೇ ಅವಳು ಕೆಲಸ ಮಾಡೋದು. ಕ್ಷಿತ್, ಅವ್ರ ನೇಮ್ ನಂದಿನಿ, ಅದು ಗೊತ್ತು, ಮುಂದೆ ಹೇಳಿ. ಅವನನ್ನೇ ಆಶ್ಚರ್ಯವಾಗಿ ನೋಡುತ್ತಾ, ನಿಂಗೆ ಹೇಗೆ ಗೊತ್ತು? ನನಗೆ ಅಲ್ಲ, ದಯಾಗೂ ಗೊತ್ತು. ದಯಾ ಅವಾಗವಾಗ ಆಫೀಸ್ಗೆ ಬಂದಾಗ ಕೆಲವೊಬ್ಬರು ನಿಮ್ಮ ವಿಷಯ ಮಾತನಾಡುವಾಗ ಗೊತ್ತಾಗಿ ಪೂರ್ತಿ ವಿಷಯ ತಿಳ್ಕೊಂಡು ಅವ್ರು ಒಳ್ಳೆಯವರೆಂದು ಅವಳು ಅಂದೇ ಈ ಮನೆ ಸೊಸೆ ನಂದಿನಿ ಅಂತ ತೀರ್ಮಾನ ಮಾಡಿದ್ದಾಳೆ. ಇನ್ನು ನಿಮ್ಮ ಮದುವೆ ಒಂದೇ ಬಾಕಿ. ಇವಾಗ ಹೇಳಿ ಅವ್ರು ಹೇಗೆ ಕಾರಣ ಅಂತ. ನಿಮಗೆ ಗೊತ್ತಿರುವಂತೆ ನಂದಿನಿ ಆಶ್ರಮದಲ್ಲಿ ಬೆಳೆದವಳು. ತಂದೆ ತಾಯಿ ಮುಖವನ್ನು ಕಾಣದ ಅವಳ ಬದುಕಿಗೆ ಅದೇ ಆಶ್ರಮದಲ್ಲಿ ಇವಳ ಜೊತೆಗೆ ಬೆಳೆದ ಶಬರೀಶ್ ಎಲ್ಲವೂ ಆಗಿದ್ದಾನೆ. ಅವಳು ಅವರಣ್ಣನ ಎಷ್ಟು ಪ್ರೀತಿಸ್ತಾಳೆ ಅಂದರೆ, ಅಬ್ಬಾ, ನಿಜಕ್ಕೂ ಅವರಿಬ್ಬರ ಬಾಂಧವ್ಯ, ಕಿತ್ತಾಟ ಎಲ್ಲವೂ ನೋಡಿ ಒಮ್ಮೆ ನನಗೆ ಹೊಟ್ಟೆ ಕಿಚ್ಚಾಯಿತು. ಹಿಂದು ಮುಂದು ಗೊತ್ತಿಲ್ಲ, ಒಂದೇ ರಕ್ತ ಹಂಚಿಕೊಂಡು ಬೆಳೆದಿಲ್ಲ, ಆದರೂ ಅವರಿಬ್ಬರ ಕೇರಿಂಗ್. ನಿಮಗೆ ನಿಮ್ಮ ಅಪ್ಪ ಅಮ್ಮನ ನೆನಪಾಗೋದಿಲ್ವಾ ಅಂದಾಗ ಅವರಂದಿದ್ದು ಏನು ಗೊತ್ತಾ? ಮನುಷ್ಯ ಇರುವುದನ್ನು ಬಿಟ್ಟು ಇಲ್ಲದೇ ಇರುವುದರ ಕಡೆಗೆ ವಾಲ್ತಾನೆ. ಆದರೆ ಇರುವ ಕೆಲವು ವರ್ಷದಲ್ಲಿ ನಾವು ಇಲ್ಲದಿರುವುದರ ಬಗ್ಗೆ ಯೋಚಿಸುವುದಕ್ಕಿಂತ ಸಿಕ್ಕಿದ್ದೇ ಪಂಚಾಮೃತವೆಂದು ಭಾವಿಸಿ ಅದನ್ನು ಅನುಭವಿಸಬೇಕೇ ವಿನಃ ಇಲ್ಲದರ ಬಗ್ಗೆ ಯೋಚಿಸುತ್ತಾ ಕಾಲಹರಣ ಮಾಡಬಾರ್ದು. ನನ್ನ ಅಣ್ಣನೇ ನನಗೆ ಕೇಳಿದ್ದೆಲ್ಲ ಕೊಡಿಸುವ ಅಪ್ಪ, ರಾಶಿ ರಾಶಿ ಪ್ರೀತಿ ನೀಡುವ ತಂದೆ ತಾಯಿ. ಹೌದು, ನನ್ನ ತಂಗಿಯೇ ನನ್ನ ಪ್ರಪಂಚ. ನನ್ನಮ್ಮ ಇದ್ದಿದ್ರೆ ಇಲ್ಲದಿದ್ದರೆ ಅದು ಗೊತ್ತಿಲ್ಲ, ಸದ್ಯಕ್ಕೆ ಅವಳೇ ನನಗೆ ಅಮ್ಮ. ನಂಗೆ ನಿಜಕ್ಕೂ ಆಗ ಹೃದಯ ನೆನಪಾದ್ಲು. ಅವಳಷ್ಟೇ ನನ್ನ ಪ್ರತಿ ಆಗು ಹೋಗು ನನ್ನಮ್ಮನಂತೆ ಗಮನಿಸುತ್ತಿದ್ಲು. ನನಗೆ ಒಂಚೂರು ತೊಂದರೆ ಆಗದಂತೆ ಕೆಲಸದ ವಿಷಯದಲ್ಲಿ ಮನೆಯಲ್ಲೇ ಆಗಲಿ ಆಕೆ ಗಮನ ಹರಿಸುತ್ತಿದ್ದ ರೀತಿ ಒಮ್ಮೆ ನನ್ನ ಮೇಲೆ ನನಗೆ ಅಸಹ್ಯ ಭಾವ ಹುಟ್ಟಿತ್ತು. ನಿಜಕ್ಕೂ ನಾನೆಂದು ಒಳ್ಳೆಯ ಅಣ್ಣನಾಗ್ಲಾರೆ, ಆದರೆ ಆಕೆ ಯಾವತ್ತೂ ಬೆಸ್ಟ್ ಬೆಸ್ಟ್. ಅವಳ ಅತೀ ಮುಖ್ಯ ಘಟ್ಟದಲ್ಲೇ ನಾನು ಆಕೆಯ ಕೈ ಬಿಟ್ಟೆ. ನಿಜಕ್ಕೂ ನನಗೆ ತುಂಬ ತುಂಬ ನನ್ನ ಮೇಲೆ ಕೋಪ ಬರ್ತಿದೆ ಕ್ಷಿತ್. ದಯಾ ನನ್ನ ಕ್ಷಮಿಸಲ್ಲ ಅಂದ್ಕೊಂಡಿದ್ದೆ, ಆದರೆ ಅವಳು ನಾನೇನು ಮಾಡೇ ಇಲ್ಲ ಎನ್ನುವಂತೆ ಕ್ಷಮಿಸಿಬಿಟ್ಲು. ಇಷ್ಟೇ ನನಗೂ ಆಕೆಗೂ ಇರುವ ವ್ಯತ್ಯಾಸ ಅಲ್ವಾ?
ಅಣ್ಣ, ಕೊನೆಗೂ ನಿಮ್ಮ ಮನಸ್ಥಿತಿ ಬದಲಾಯ್ತಲ್ಲ, ಅಷ್ಟೇ ಸಾಕು. ಹೌದಣ್ಣ, ದಯಾ ಗುಣವೇ ಅಂಥದ್ದು, ಅವಳಿಗೆ ಕ್ಷಮಾಗುಣ ಜಾಸ್ತಿನೇ ಇದೆ. ಬೇಗ ಮದುವೆಗೆ ತಯಾರಿ ಮಾಡ್ಕೊಳ್ಳಿ. ಅಂಕಲ್ ಜೊತೆ ಮಾತನಾಡಿ ನಾವಿಬ್ಬರು ಹೋಗೋಣ, ದಯಾನ ನೋಡಿ ಕರ್ಕೊಂಡು ಬರೋಣ. ಅವಳು ಬರಬೇಡ ಅಂದಿದ್ದಕ್ಕೆ ನಾನು ಬರಲಿಲ್ಲ, ಮುಖ ಸಪ್ಪೆ ಮಾಡಿ ನುಡಿದ. ಯೋಚನೆ ಮಾಡಬೇಡ, ನೆಕ್ಸ್ಟ್ ಟೈಮ್ ಇಬ್ಬರೂ ಹೋಗೋಣ. ಆದರೆ ಅವಳು ಆಣೆ ಮಾಡಿದ್ದಾಳಲ್ಲ. ಅಯ್ಯೋ, ಹಾಸ್ಪಿಟಲ್ಗೆ ಬರಬೇಡ ಅಂತ ಹೇಳಿದ್ದು ಗುಗ್ಗು, ಸಾಮ್ರಾಟ್ ಊರ್ಗಲ್ಲ. ಅಂದರೆ ಗೊತ್ತಾಗದವನಂತೆ ನುಡಿದ ನಮ್ಮ ಪೆದ್ದು ಕ್ಷಿತ್ಗೆ, ಏನಾಗೋಲ್ಲ, ಒಮ್ಮೆ ಹೋಗೋಣ. ಸರಿ ಅಣ್ಣ, ನಾನಿನ್ನು ಬರ್ತೀನಿ. ಆದಷ್ಟು ಬೇಗ ಮದುವೆ ತಯಾರಿ ನಡೆಸಿ ಅಂಕಲ್ ಜೊತೆಗೆ. ಆಗಲೇ ನಾನು ದಯಾ ಮಾತನಾಡಿದ್ದಾಯಿತು. ಡೈಲಿ ದಯಾ ಕಾಲ್ ಮಾಡಿದಾಗ ನಿನ್ನದೇ ವಿಷಯ ಅರ್ಧ ಇರ್ತಿತ್ತು. ಮುಗುಳ್ನಕ್ಕ ರುದ್ದು. ತಾತ, ಅಜ್ಜಿ, ಸಾಮ್ರಾಟ್ ನನ್ನ ಜೊತೆಗೆ ಪಂಚಮಿನ ದೇವಸ್ಥಾನಕ್ಕೆ ಹೊರಡಿಸುವಾಗ ನೀವು ಧ್ವನಿಗೂಡಿಸಿ. ಅಜ್ಜಿ ತಾತನಿಗೆ ತಮ್ಮ ಯೋಜನೆ ತಿಳಿಸಿದವಳು ಒಂದು ಚಿಕ್ಕ ಬೇಡಿಕೆಯನ್ನು ಇಟ್ಟಳು ಹೃದಯ. ಅಷ್ಟೇ ತಾನೇ, ಖಂಡಿತ ಮಾಡ್ತೀವಿ. ಎಲ್ಲರೂ ತಿಂಡಿ ತಿನ್ನುವ ಸಮಯಕ್ಕೆ ಕೆಳಗೆ ಬಂದಿದ್ದ ಸಾಮ್ರಾಟ್, ಹೇಗಿದ್ದೀಯಾ ಕಂದ, ಎಷ್ಟು ದಿನ ಆಗಿತ್ತು ನಿನ್ನ ನೋಡಿ. ಸುಗುಣ ಬಂದ ಮಗನನ್ನ ನೋಡಿ ಮಾತು ಶುರು ಮಾಡಿದ್ರು. ಹಾಂ ನೀವೆಲ್ಲ ಹೇಗಿದ್ದೀರಾ? ಎಲ್ಲರ ಕುಶಲೋಪರಿ ಮುಗಿದ ನಂತರ ತಿಂಡು ತಿ ತಿಂಡಿ ತಿನ್ನುತ್ತಿದ್ದವರ ಬಳಿ ದೇವಸ್ಥಾನಕ್ಕೆ ತಯಾರಾಗಿ ಕಾಯಿ ಹೂ ಬುಟ್ಟಿ ಹಿಡಿದು ಬಂದ್ಲು. ಸಾಮ್ರಾಟ್, ನಾನು ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ, ಅತ್ತೆ ಹೋಗಿ ಬರಲಾ? ಅವರ ಅನುಮತಿ ಕೇಳುವಂತೆ ನುಡಿದವಳ ಮಾತಿಗೆ ಸುಗುಣ ಮಾತನಾಡುವ ಮೊದಲೇ, ಹೋಗ್ಬಾ ಹಾರ್ಟ್, ಒಬ್ಳೇ ಹೊರಟ್ಯಾ? ಜೊತೆಗೆ ನಾನು ಬರೋಕೆ ಬೇರೆ ಕೆಲಸ ಇದೆ, ಒಂದು ಕೆಲಸ ಮಾಡು, ಹೇಗೋ ಪಂಚಮಿ ಫ್ರೀ ಇದ್ದಾಳೆ, ಅವಳನ್ನೇ ಕರ್ಕೊಂಡು ಹೋಗು. ಅವನ ಮಾತಿಗೆ ಮನೆಯವರೆಲ್ಲ ಮತ್ತೆ ಅವಕ್ಕಾಗಿದ್ರು. ಸುಮ್ಮನೆ ತಿಂಡಿ ತಿನ್ನುತ್ತಿದ್ದವಳು ಅವರಣ್ಣನನ್ನು ಸುಟ್ಟು ಬಿಡುವವಳಂತೆ ನೋಡಿ, ಮನೆ ಡ್ರೈವರ್ ಇಲ್ವಾ, ಬೇಕಿದ್ರೆ ಹೋಗಿ ಬರಲಿ, ನಂಗೆ ಬೇರೆ ಕೆಲಸ ಇದೆ. ಆದಿ, ಗೊತ್ತು ಬಿಡಮ್ಮ, ಇಪ್ಪತ್ನಾಲ್ಕು ಗಂಟೆ ಬಾಗ್ಲಾಕೊಂಡು ಅದೇನು ಓದುತ್ತಿರ್ತೀಯೋ ನಿಂಗೆ ಅರ್ಥವಾಗಬೇಕು. ನೀನು ಬೆಟ್ಟ ಕಡ್ದು ಸೈಡ್ಗೆ ಇಡೋದು ಅಲ್ಲಿರಲಿ, ಹೋಗ್ಬಿಟ್ಟು ಬಾ ಅತ್ತಿಗೆ ಜೊತೆಗೆ. ಅವನು ಹೇಳಿದ್ದ ಇಷ್ಟು ಮಾತಿಗೆ ಅವನ ಮೇಲೆ ಎಲ್ಲರೂ ಬೈಗುಳದ ಮಳೆ ಸುರಿಸಿದ್ರು, ಸಾಮ್ರಾಟ್ ಸಮೇತ. ಮುದ್ದಿನ ಮಗಳನ್ನು ಕಿಚಾಯಿಸುವುದು ಸಹಿಸೋಲ್ಲ ಆ ಮನೆಯಲ್ಲಿ. ಪಾಪ ಸೈಲೆಂಟಾಗಿ ಎದ್ದೋದನವ. ತಾತ, ಪಂಚಮಿ ಹೋಗ್ಬಿಟ್ ಬಾ, ಆಕೆಗೆ ಹೇಗೆ ತಿಳಿಬೇಕು ನಮ್ಮೂರ ದೇವಸ್ಥಾನದ ಬಗ್ಗೆ, ಹೋಗ್ಬಿಟ್ ಬಾ ಅಮ್ಮ. ಅಜ್ಜಿ, ಹ್ಞೂ ಪಂಚಮಿ, ನಿಂಗೂ ಮನಸ್ಸಿಗೆ ಸಮಾಧಾನ ಸಿಗುತ್ತೆ. ಅವಳು ಮತ್ತೊಮ್ಮೆ ಅಣ್ಣನನ್ನು ನೋಡಿದ್ಲು. ಹೋಗೆಂದು ಸನ್ನೆ ಮಾಡಿದ. ಕಾಲಪ್ಪಳಿಸುತ್ತಲೇ ರೂಮಿಗೆ ನಡೆದು ತಯಾರಾಗಿ ಬಂದ್ಲು. ಅತ್ತಿಗೆ ನಾದ್ನಿ ಸವಾರಿ ದೇವಸ್ಥಾನದ ಕಡೆ ನಡೆಯಿತು. ಹೃದಯ ಸಾಮ್ರಾಟ್ ಕಡೆ ತಿರುಗಿ ಮುಗುಳ್ನಕ್ಕು ಹೋದ್ಲು. ಅವನದು ಅದೇ ಗಂಭೀರ ಮುಖ, ಏನೂ ಬದಲಾವಣೆ ಇಲ್ಲ ಅದರಲ್ಲಿ. ಅದು ಅಭ್ಯಾಸವಾಗಿತ್ತಾಕೆಗೆ. ಪಕ್ಕದಲ್ಲಿ ಕುಳಿತರು ಒಬ್ಬರಿಗೊಬ್ಬರು ಅಪರಿಚಿತರಂತೆ ಇದ್ದದ್ದು ವಿಪರ್ಯಾಸವೇ ಸರಿ. ಬಾ ಪಂಚಮಿ, ದೇವಸ್ಥಾನದ ಬಳಿ ಇಳಿಯದೆ ಇನ್ನೂ ಅಲ್ಲೇ ಕುಳಿತವಳನ್ನ ಕರೆದ್ಲು ದಯ. ನಾನು ಬರಲ್ಲ, ನೀನು ಹೋಗ್ಬಿಟ್ಟು ಬಾ, ಮುಖ ಊದಿಸಿ ನೋಡಿದ್ಲು. ಮುಗುಳ್ನಕ್ಕವಳು, ನನಗೆ ಈ ದೇವಸ್ಥಾನ ಅಷ್ಟು ಪರಿಚಯ ಇಲ್ಲ, ಪ್ಲೀಸ್ ಬಾ.
ಒಮ್ಮೆ ಹೇಳಿದರೆ ಅರ್ಥ ಆಗೋದಿಲ್ವಾ ನಿಂಗೆ? ಸಿಡುಕಿದಳು ಪಂಚಮಿ. ನೋಡು ಪ್ಲೀಸ್ ಅಂದೆ ಅಲ್ವಾ, ನಿಜ ನನಗೆ ಇಲ್ಲಿ ಏನೂ ಗೊತ್ತಿಲ್ಲ. ಕಣ್ಣು ಗಟ್ಟಿಯಾಗಿ ಮುಚ್ಚಿ ತೆರೆದವಳು ಅವಳಿಂದೆ ಹೆಜ್ಜೆ ಹಾಕಿದ್ಲು. ನೋಡು, ನಾನಿಲ್ಲಿ ಕೂತಿರ್ತೀನಿ, ನೀನು ಹೋಗಿ ಪೂಜೆ ಮುಗಿಸ್ಕೊಂಡು ಬಾ. ಸರಿ ಆಯ್ತೆಂದು ತನ್ನ ಗಂಡನಿಗೊಂದು ಮೆಸೇಜ್ ಹಾಕಿದವಳು ಪೂಜೆ ಮಾಡಿಸಲು ದೇವಸ್ಥಾನದ ಒಳ ನಡೆದ್ಲು ಹೃದಯ. ನೋಡು, ಪದೇ ಪದೇ ಹೀಗೆ ತೊಂದರೆ ಕೊಡಬೇಡ, ಆಮೇಲೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಒಬ್ಬ ಜೋರಾಗಿ ಬೈಯುವುದ ಕಂಡು ಕೂತಿದ್ದವಳು ಹಿಂದೆ ತಿರುಗಿ ನೋಡಿದ್ಲು ಪಂಚಮಿ. ಏನು ಮಾಡ್ತೀಯಾ? ಆಕೆ ಪ್ರಶ್ನಿಸಿದ್ಲು. ನೋಡು, ನನ್ನ ಪ್ರೀತಿ ನಂಗೆ ಸಿಕ್ಕಿಲ್ಲ ಅನ್ನೋ ನೋವೇ ನನಗೆ ಹೆಚ್ಚಿದೆ. ಅದರ ಮಧ್ಯ ನೀನು ನನಗೆ ಇಲ್ಲದ ಪ್ರಾಬ್ಲಮ್ ಆಗಬೇಡ. ಗೊತ್ತಾಯ್ತು ಬಿಡು ನಿನ್ನ ಪ್ರಾಬ್ಲಮ್ ಏನಂತ. ಅದೇ ಅಲ್ವಾ ನಾನು ಬಡ್ಕೋತಾ ಇರೋದು. ನಾನು ನಿನ್ನ ಪ್ರೀತಿಸ್ತಿದ್ದೀನಿ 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 ಅಷ್ಟೇ. ಅವಳು ಹಠ ಬಿಡದಂತೆ ವಾದಿಸಿದ್ಲು. ನೋಡು, ಪ್ರೀತಿ ಅಂದರೆ ಮಕ್ಕಳಾಟಿಕೆ ಅಲ್ಲ, ನನಗೆ ಕೋಪ ತರಿಸ್ಬೇಡ ಆತನಿಂದ. ಗೊತ್ತಿದೆ ಪ್ರೀತಿ ಮಾಡಿದವ್ರು ಸಿಗ್ಲಿಲ್ಲ ಅಂದರೆ ಸಾಯೋದು ನಿಮ್ಮ ಪ್ರೀತಿ ಅಂತ. ಅವಳ ಉದಾಸೀನದವಾಗಿ ನುಡಿದವಳ ಮುಂದೆ ಹಾಜರಾದಳು. ಇಷ್ಟೊತ್ತು ಅವರ ಮಾತನ್ನೆಲ್ಲ ಕೇಳುತ್ತಿದ್ದ ಪಂಚಮಿ. ಹೇಯ್, ಪ್ರೀತಿ ಅಂದರೆ ಏನು ಅನ್ಕೊಂಡಿದ್ಯಾ? ಹಾಕ್ಕೊಳ್ಳೋ ಬಟ್ಟೆ ಅನ್ಕೊಂಡ್ಯಾ? ಇದಲ್ಲ ಅಂದರೆ ಇನ್ನೊಂದು ಅಂತ ಬದಲಾಯಿಸೋಕೆ? ಬಿಟ್ಟೋದ ತಕ್ಷಣ ಅಥವಾ ಅವರಿಲ್ಲ ಅಂದ ತಕ್ಷಣ ನಮ್ಮ ಪ್ರೀತಿ ಅಲ್ಲಿಗೆ ಕೊನೆ ಅನ್ಕೊಂಡ್ಯಾ? ನೆವರ್! ಕೋಪದಲ್ಲಿ ಕೂಗಾಡಿದಳು. ಹಾಂ, ಇಲ್ಲ, ಡೈಲಿ ಅವಳು ಬಿಟ್ಟೋದ್ಲು, ಯಾರನ್ನೋ ಮದುವೆ ಆದ್ಲು ಅಂತ ಸ್ಲೋ ಪಾಯ್ಸನ್ ತಗೊಳ್ಳೋದು ಪ್ರೀತಿ ಅಲ್ವಾ? ಅದ್ಯಾಕೆ ಯೋಚನೆ ಮಾಡೋಲ್ಲ ನಿಮ್ಮನ್ನೇ ಪ್ರೀತಿಸೋ ಇನ್ನೊಂದು ಹೃದಯ ಇರುತ್ತೆ ಅಂತ? ಹೋಗ್ಲಿ, ಇವನು ಅವಳತ್ರ ಯಾವತ್ತಾದರೂ ತನ್ನ ಪ್ರೀತಿ ಹೇಳಿದ್ದಾನಾ? ಅದೂ ಇಲ್ಲ. ಇವನಿಗೆ ಇವನು ಇಷ್ಟಪಟ್ಟಿರೋ ಹುಡುಗಿ ಸಿಕ್ಕಿಲ್ಲ ಅಂತ ನೋವಾಗ್ತಿದೆಯಲ್ಲ, ಇವನಿಗಿಂತ ನಾನು ನೂರು ಪಟ್ಟು ಪ್ರೀತಿಸ್ತೀನಿ, ಅದು ಇವನಿಗೂ ಗೊತ್ತು. ಮತ್ತು ಇವನೇನು ಮಾಡಬೇಕು ನೀವೇ ಹೇಳಿ ನೋಡೋಣ. ಇವ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ? ಪ್ರೀತಿ ಸಿಗಲಿಲ್ಲ ಅಂದರೆ ಸಾಯೋದೇ ಹಾಗಿದ್ರೆ ಭೂಮಿ ಮೇಲೆ ಜನಸಂಖ್ಯೆ ಎಂದೋ ಕಡಿಮೆ ಆಗ್ತಿತ್ತು. ನೋಡು, ನೀನು ಪ್ರೀತಿ ಮಾಡ್ತೀಯೋ ಇಲ್ವೋ, ಆದ್ರೆ ನಾನಂತೂ ನಿನ್ನ ಪ್ರೀತಿ ಮಾಡ್ತೀನಿ, ಅದನ್ನು ನಾನು ಧೈರ್ಯವಾಗಿ ಹೇಳ್ತೀನಿ. ಇದ್ರ ಮೇಲೆ ನಿನಗೆ ಬಿಟ್ಟದ್ದು. ಅಲ್ಲಿಂದ ಆಕೆ ನಡೆದಳು. ಅವನು ಅವಳಿಂದೆ ಹೋದವ, ನಿಜಕ್ಕೂ ನನ್ನ ಕಲ್ಪನೆಯನ್ನೇ ಬದಲಾಯಿಸಿದೆ. ಒಮ್ಮೆ ಲವ್ ಫೇಲ್ಯೂರ್ ಆದರೆ ಜೀವನನೇ ಮುಗೀತು ಅಂದ್ಕೊಳ್ಳುವುದು ಎಷ್ಟು ದಡ್ಡತನ. ನನಗಾಗಿ ಇಷ್ಟು ವರ್ಷ ಹೆತ್ತು ಹೊತ್ತು ಸಾಕಿದ ನನ್ನಮ್ಮ, ಅಪ್ಪ, ನನ್ನ ತಂಗಿ ಅದೆಷ್ಟು ಪ್ರೀತಿ ಮಾಡ್ತಾರೆ. ನಾನು ಅವರೆಲ್ಲರ ಪ್ರೀತಿಗೂ ಮೋಸ ಮಾಡ್ತಿದ್ದೆ. ನಿಜಕ್ಕೂ ತುಂಬ thanks. ನನ್ನ ಜೀವನ ಸಂಗಾತಿ ನೀನೇ. ಆ ಹುಡುಗ ಹುಡುಗಿ ಅಲ್ಲಿಂದ ನಡೆದ್ರು. ಇವಳು ಮಾತನಾಡದೆ ಬಂದು ಗಾಡಿಯಲ್ಲಿ ಕುಳಿತ್ಲು. ಇವಳು ಬಂದು ಕೆಲವೇ ನಿಮಿಷದಲ್ಲಿ ಹೃದಯ ಕೂಡ ಬಂದು ಕುಳಿತ್ಲು. ಕಾರು ಆಕಾಶ್ ಮನೆ ಕಡೆ ದಾರಿ ಬದಲಾಯಿಸಿತು. ಇದರ ಅರಿವು ಪಂಚಮಿಗೆ ಇರಲಿಲ್ಲ. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಕತೆ ಇಷ್ಟ ಆಗಿ ಮುಂದೆ ಕೇಳಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ.